ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ರೋಟರಿ ಸೆಂಟ್ರಲ್ನ ಅಧ್ಯಕ್ಷ ಪ್ರಭಾಕರ್ ಅವರ ನೇತೃತ್ವದಲ್ಲಿ ಶ್ರೀ ವಿದ್ಯಾ ಸರಸ್ವತಿ ಚಾರಿಟಬಲ್ ಟ್ರಸ್ಟ್ನ ಸಹಯೋಗದಲ್ಲಿ ಮಹಿಳೆಯರಿಗೆ ನೆರವಾಗುವ ಟೈಲರಿಂಗ್, ಬ್ಯೂಟಿಷಿಯನ್, ಕ್ರೋಶ, ಸೀರೆಗೆ ಕುಚ್ಚು ಹಾಕುವ ತರಬೇತಿಗಳನ್ನು ಒಂದು ತಿಂಗಳ ಕಾಲ ಉಚಿತವಾಗಿ ನೀಡಿ ತರಬೇತಿಯ ಸಮಾರೋಪ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಜಿಲ್ಲಾ ಪಾಲಕರಾದ ರೊಟೇರಿಯನ್ ಉದಯಕುಮಾರ್ ಭಾಸ್ಕರ್, ಮಾಗಡಿ ರೋಟರಿ ಸೆಂಟ್ರಲ್ನ ಅಧ್ಯಕ್ಷ ಪ್ರಭಾಕರ್, ಕಾರ್ಯದರ್ಶಿ ಶಂಕರ್, ರೊಟೇರಿಯನ್ ಎನ್ ರವಿಕುಮಾರ್, ವಿದ್ಯಾ ಸರಸ್ವತಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷ ನಾಗರಾಜು ಹಾಗೂ ಶಿಬಿರಾರ್ಥಿಗಳು ದೀಪ ಬೆಳಗಿಸುವುದರ ಮೂಲಕ ಸಮಾರೋಪ ಸಮಾರಂಭಕ್ಕೆ ಚಾಲನೆ ನೀಡಿದರು.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ, ಗಡಿನಾಡೇ ಇರಲಿ, ಕನ್ನಡದ ಕಳೆಯ ಕೆಚ್ಚೇವು. ನಡುನಾಡೇ ಇರಲಿ, ಗಡಿನಾಡೇ ಇರಲಿ, ಕನ್ನಡದ ಕಳೆಯ ಕೆಚ್ಚೇವು. ಮರೆದೇವು ಮರವ, ತೆರೆದೇವು ಮನವ, ಎರೆದೇವು ಒಲವ ಹಿರಿನೆನಪ, ನರ ನರ ಮನೆಲ್ಲ ಹುರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಕಲ್ಪನೆಯ ಕಣ್ಣು ಹರಿವನ ಕಸಾಲು, ದೀಪಗಳ ಬೆಳಕ ಬೀರೇವು.
ಆ, ಇವತ್ತು ನನಗೆ ತುಂಬ ಸಂತೋಷ ಆಯಿತು. ಯಾಕೆಂದರೆ ನಮ್ಮ ರೋಟರಿ ಇರೋದೇ ಈ ಥರ ವುಮೆನ್ ಎಂಪವರ್ಮೆಂಟ್ ಮತ್ತು ಅವ್ರಿಗೆ ಸೆಲ್ಫ್ ಕಾನ್ಫಿಡೆನ್ಸ್ ಮತ್ತು ಅವರು ಅವರ ದುಡಿಮೆಯಿಂದ ಅವರು ಬದುಕೋದು ಹೇಗೆ ಅನ್ನೋದಕ್ಕೋಸ್ಕರ ನಮ್ಮಲ್ಲಿ ರೋಟರಿಯಲ್ಲಿ ಹಲವಾರು ಕಾರ್ಯಕ್ರಮಗಳಿದೆ. ಇವತ್ತು ಅದೆಲ್ಲ ಮೂರು ಕಾರ್ಯಕ್ರಮಗಳನ್ನು ಒಂದಾಗಿ ನಮ್ಮ ಅಧ್ಯಕ್ಷರಾದಂಥ ಪ್ರಭಾಕರ್ ಅವರು ಮಾಗಡಿ ಸೆಂಟ್ರಲ್ನಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಅವ್ರ ಜೊತೆ ನಾಗರಾಜ್ ಸರ್ ಅವರು ಆ, ಶ್ರೀ ವಿದ್ಯಾ ಸರಸ್ವತಿ ಚಾರಿಟಬಲ್ ಟ್ರಸ್ಟ್ ಅವ್ರ ಜೊತೆ ಕೈ ಜೋಡಿಸಿ ನೂರಕ್ಕೂ ಹೆಚ್ಚು ಜನ ನೀವು ಇಲ್ಲಿ ಇದ್ದೀರಾ. ಇದು ನಮ್ಮ ರೋಟರಿಗೆ ತುಂಬ ಸಂತೋಷದ ದಿನ ಅಂತ ಹೇಳ್ಬೋದು.
ಯಾರು ಕದಿಯಕ್ಕಾಗಲ್ಲ. ನಮ್ಮ ಹಣ ಕದಿಬೋದು, ನಮ್ಮ ವಸ್ತುಗಳು ಕದಿಬೋದು, ಬಟ್ ನಮ್ಮ ಶಿಸ್ತು, ನಮ್ಮ ಒಳ್ಳೆತನ, ನಮ್ಮ ಒಳ್ಳೆತನ ಜೊತೆಗೆ ನಾವೇನ್ ಕಲ್ತಿದೀವೋ ಅದನ್ನ ಯಾರು ಕ- ಅದು ಯಾರು they cannot steal it away. ಅದನ್ನ ಯಾರು ಕದ್ ಕದಿಯೋದಕ್ಕಾಗೋದಿಲ್ಲ. ನೀವಿವೆಲ್ಲ ಬಂದು ಇದನ್ನ ಕಲ್ತಿರೋದಕ್ಕೆ ಒಂದ್ ಕಡೆ ಸಂತೋಷ, ಹೆಸರು ಗಳಿಸಿ ತುಂಬಾ ಸಂತೋಷವಾಗಿರ್ತೀರಾ ಅಂತ ನಾನು ಪ್ರಾಬ್ಲಿ ಆಶೀರ್ವಾದ ಅಂತ ಹೇಳಲ್ಲ, ವಿತ್ the best wishes ನಿಮಗೆಲ್ಲ ಹೇಳ್ತಾ thanking all of you for doing few words. ಇದು ಇದ್ರ ಜೊತೆಗೆ ನಮ್ಮ ಒಬ್ಬರ ಬಗ್ಗೆ ಮಾತಾಡಲೇಬೇಕಾಗುತ್ತೆ. ಒಬ್ಬ ಸೂಪರ್ ಮ್ಯಾನ್ ಅಂತ ಇರ್ತಾನೆ ಎಲ್ಲ ಕಡೆ ಒಂದು ಗ್ರೂಪಲ್ಲಿ. ನಮ್ಮ ಮಾಟಿಲಿ ಒಂದೇ ಒಂದು ಸೂಪರ್ ಮ್ಯಾನ್ ಇದ್ದಾನೆ ಈಗ, ನಮ್ಮ ಪ್ರಭಾಕರ್. ಎಷ್ಟು ಕಷ್ಟಪಟ್ಟು ನಮ್ಮ ಪದವಿ, ಅವ್ರ ಪದವಿ, ನನ್ನ ಪದವಿ ಎಲ್ಲ ಒಂದೇ ವರ್ಷ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಅವ್ರಿಗೆ, ಈ ಮುನ್ನೂರ ಅರವತ್ತಾರು ದಿವಸದಲ್ಲಿ ಏನ್ ಸಾಧಿಸ್ತೀಯ ಸಾಧಿಸ್ಬೇಕು, ಅದಾದ್ಮೇಲೆ ಬೇರೆಯವ್ರು ಬಂದಿರ್ತಾರೆ, ನಾವು ಲೆಕ್ಕ ಇರೋದು.
ಆ ಮಾತನ್ನ ಎಷ್ಟು ಸೀರಿಯಸ್ ಆಗಿ ತಗೊಂಡಿದ್ದಾರೆ ಅಂದರೆ, ನಾನು ಬೆಳಗ್ಗೆ ಎದ್ದಿದ ತಕ್ಷಣ ವಾಟ್ಸಪ್ ಆನ್ ಮಾಡ್ತೇನೆ, ನಾನು ಪ್ರಭಾಕರ್ ಏನು ಕಳ್ಸೋರು ಇವತ್ತು ಅಂತ. ಎವ್ರಿ ಡೇ ಒಂದು ಏನಾದರೂ ಒಂದು ತುಂಬ ಚೆನ್ನಾಗಿರೋದು ಫೋಟೋಸು, ಅದ್ರ ಜೊತೆಗೆ ಏನು ಅವ್ರು ಕಾರ್ಯ ಮಾಡಿದ್ದಾರೆ ಅಂತ ಎಷ್ಟು ನೀಟಾಗಿ ಹಾಕ್ತಾರೆ. That's why for me, ನಾನು ಅವ್ರಿಗೆ ಇನ್ಸ್ಪಿರೇಷನ್ ಇದೀನೋ ಇಲ್ಲೋ ಗೊತ್ತಿಲ್ಲ, Prabhakar continues to be my inspiration. Prabhakar continues to be my inspiration. Prabhakar will continue to be inspiration to all of you. ನೀವು ಅವ್ರು ನೋಡಿ ಇನ್ಸ್ಪಿರೇಷನ್ ತಗೊಂಡು ಕೆಲವು ಸಾಧಿಸ್ಬೇಕು, ಆ ನಮ್ಮ ಲೈಫಲ್ಲಿ ಏನಾದರೂ ಒಂದು ದೊಡ್ಡ ಮಟ್ಟಕ್ಕೆ ಸಾಧಿಸ್ಬೇಕು ಅಂತ ಅಂದ್ಕೊಂಡು ಶಪಥ ತೊಟ್ಟು ಇವತ್ತಿಂದ ಮುಂದಕ್ಕೆ ಹೋಗೋಣ ಅಂತ ಹೇಳ್ತಾ, thanking all everybody for giving this opportunity. Sir Nagaraj ಅವರೇ, ನೀ ಮಾಡೋ ಸೇವೆ, ನೀ ಮಾಡೋ ಒಳ್ಳೆ ಕೆಲಸ, ದೇವ್ರು ನಿನ್ಗೆ ಒಳ್ಳೇದೇ ಮಾಡ್ತಾನೆ ಅಂತ ಇಷ್ಟು ಮಾತು ಹೇಳಬಲ್ಲೆ. ಎಷ್ಟೋ ಜನ ನೋಡ್ತೀವಿ, ಒಂದು ಕಡೆ ದುಡ್ಡಿರ್ತದೆ, ಹೆಲ್ತ್ ಇರಲ್ಲ. ಕೆಲವ್ರಿಗೆ ದುಡ್ಡಿರುತ್ತೆ, ಹೆಲ್ತ್ ಇರುತ್ತೆ, ರಿಲೇಷನ್ಶಿಪ್. ಮನುಷ್ಯನಿಗೆ ಮೂರು ಬೇಕು, ಒಂದು ದುಡ್ಡು, ಒಂದು ಹೆಲ್ತ್, ಒಂದು ಒಳ್ಳೆ ರಿಲೇಷನ್ಶಿಪ್ ಅಂದರೆ ಬಾಂಧವ್ಯನೋ ಏನಂತ ಅಂತೀವಲ್ಲ ಆ ಥರ. ಇವು ಮೂರು ಇದ್ರೇನೆ ಮನುಷ್ಯ ಪರಿಪೂರ್ಣ ಆಗ್ತಾನೆ.
ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲ್ಲಿ ಗತ ಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲ್ಲಿ, ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲ್ಲಿ ಗತ ಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲ್ಲಿ, ಓಲೆಗರಿಯ ಸಿರಿಗಳಲ್ಲಿ ದೇಗುಲಗಳ ಭಿತ್ತಿಯಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಜೋಗದ ಸಿರಿ ಬೆಳಕಿನಲ್ಲಿ ತುಂಗೆಯ ತೆನೆ ಬಳುಕಿನಲ್ಲಿ ಸಹ್ಯಾದ್ರಿಯ ಲೋಕದ ದಿನ ಉತ್ತುಂಗದ ನಿಲುಕಿನ ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ.
ಈಗ ಒಂದೇ ವರ್ಷದಲ್ಲಿ ಹೇಳಬೇಕು ಅಂದರೆ ನಾವು ನಿಮಗೆ thanks ಹೇಳ್ತೀವಿ.
ಗೊತ್ತಿಲ್ಲ ಈ ಮಟ್ಟದ ಯಶಸ್ವಿ ಆಯ್ತು ಅಂತ ನಾನೇ ಅನ್ಕೊಂಡಿರ್ಲಿಲ್ಲ. ಆಕ್ಚುಲಿ ನಾಗರಾಜ್ ಸರ್ ಬಂದು ಈ ಪ್ರಾಜೆಕ್ಟ್ ಇಟ್ಟಾಗ ನಾವು ರೋಟರಿಯವರು ಅನಾವಶ್ಯಕವಾಗಿ ಯಾವತ್ತೂ ಸ್ವಲ್ಪ ಹಿಂದೆ ಮುಂದೆ ನೋಡ್ತೀವಿ. ಏನೋ ನಮ್ಮದೇ ಆದ, ಈಗ ನಾವು ಐವತ್ತು ಅರವತ್ತು ಜನ ನಾವು ರೋಟರಿ ಸದಸ್ಯರುಗಳಿರ್ತೀವಿ, ನಮ್ಮದೇ ಆದ ಅಮೌಂಟ್ಗಳನ್ನ ಕ್ರೋಢೀಕರಿಸ್ಕೊಂಡು ಏನೋ ಸಮಾಜ ಸೇವೆ ಅಂತ ಮಾಡ್ತಾ ಇರ್ತೀವಿ. ಸೊ ಇದು ಹೆಣ್ಮಕ್ಳು ವಿಚಾರ ಅಂದಾಗ ತುಂಬಾ ಸೆನ್ಸಿಟಿವ್ ವಿಚಾರ ಇದು. ಇಷ್ಟು ಜನ ಒಂದೇ ಹಾಲಲ್ಲಿ ತರಬೇತಿ ಕೊಡುವಂಥದ್ದು, ಆ ತರಬೇತಿ ಕೊಡೋರು ಹೇಗಿರ್ತಾರೆ, ಅದರಿಂದ ಏನಾದರೂ ಈಗ ಹೆಣ್ಮಕ್ಳು ವಿಚಾರ ಅಂದ್ರೆ ಸೂಕ್ಷ್ಮ ವಿಚಾರಗಳು ಬಂದು ಬಂದ್ಬಿಡ್ತಾವೆ ಒಳಗಡೆ. ಸೊ ಆತಂಕ ಅಂತೂ ಖಂಡಿತ ನನಗಿತ್ತು. ಗೊತ್ತಿಲ್ಲ, ನಾಗರಾಜ್ ಸರ್ಗೆ ನಾನು ಪದೇ ಪದೇ ಇನ್ನು ನಾನು ಎಷ್ಟು ಒಂದು ವಾರ ಗಂಟ್ಲು ನಾನು ಅದನ್ನೇ ಪ್ರಸ್ತಾಪನೆ ಮಾಡ್ತಾನೆ ಇದೆ, ನೋಡಿ ಸರ್ ಹೆಣ್ಮಕ್ಳು ವಿಚಾರ ಅದು ಇದು ಅಂತ. ಸೊ ಅವ್ರು ನನ್ನ ಕಾನ್ಫಿಡೆನ್ಸ್ ಹೇಳ್ತಿದ್ರು. ಸೊ ನನಗೆ ಯಾಗ ಒಂದು ಹದಿನೈದು ದಿನ ಆದಮೇಲೆ, ಒಂದು ವಾರ ಆದಮೇಲೆ ಏನೋ ಅವರು ಕೆಲವು ಏನು ನಿಮಗೆ ಮೆಟೀರಿಯಲ್ ಅಂದರೆ ರಾ ಮೆಟೀರಿಯಲ್ಸ್ ವಿತರಣೆ ಮಾಡೋಕ್ಕೆ ನನ್ನೇನು ಆಹ್ವಾನ ಮಾಡಿದ್ರು. ಆವಾಗ ನಾನು ನಿಮ್ಮ ಹತ್ರ ಪರ್ಸನಲ್ ಕೇಳಿದೆ. ಸೊ ನೀವೆಲ್ಲ ಖುಷಿಯಿಂದ ಭಾಗವಹಿಸಿದ್ದು ನಂಗೆ ಅರಿವಾಯಿತು. ನಮಗೆ ಇದು ಈ ಕಾರ್ಯಕ್ರಮ ಈ ಮಟ್ಟಕ್ಕೆ ಯಶಸ್ಸಾಗುತ್ತೆ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. ಅಂದರೆ ನೀವು ಈಗ ಈಗೇನು ಹೇಳಿದ್ರು, ಈಗ ನಾಲ್ಕು ತಿಂಗಳು, ಐದು ತಿಂಗಳು, ಆರು ತಿಂಗಳು ಏನೋ ತರಬೇತಿಗಳು ಬೇಕು ಅನ್ನೋದು ಖಂಡಿತ ನಿಜ. ಅದು ನಾವು ಬೇರೆ ಕಡೆ ಕೇಳ್ಕೊಂಡಾಗ ನಿಜ. ಗೊತ್ತಿಲ್ಲ ಯಾರೋ ಒಂದು ತಿಂಗಳು ಕಳಿಸಿದ್ರು, ನೀವು ಕಲ್ತಿದ್ದೀರಿ, ಅದು ಪ್ರಾತ್ಯಕ್ಷಿಕವಾಗಿ ಎಲ್ಲ ತಂದು ತೋರಿಸ್ತಾ ಇದ್ದೀರಾ. ನಮಗೆ ಇದಕ್ಕಿಂತ ಖುಷಿ ಇನ್ನೇನು ಬೇಕು? ಇದರಿಂದ ಐವತ್ತು ಕುಟುಂಬ ಬೆಳೆದು ಐವತ್ತು ಕುಟುಂಬಕ್ಕೆ ಏನೋ ನಿರ್ವಹಣೆ ಸಿಕ್ಕು ಒಂದು ಕೆಲಸ ಸಿಕ್ಕಿದ್ರೆ ಅದಕ್ಕಿಂತ ಖುಷಿ ನಮ್ಮ ರೋಟರಿಗೆ ಇನ್ನೊಂದೇನಿಲ್ಲ. ಮತ್ತೆ ಇದರಿಂದ ಇನ್ನೂ ಉಪಯೋಗ ಯಾವ ರೀತಿ ಬರುತ್ತೆ? ಈಗ ಸರ್ಟಿಫಿಕೇಟ್ ಅಂತ ಏನು ನಿಮಗೆ ಸಿಕ್ಕಿದೆ, ಮುಂದೆ ನಿಮ್ಮ ಬ್ಯಾಂಕ್ ಬ್ಯಾಂಕ್ಗಳಲ್ಲಿ ಮತ್ತೆ ನೀವು ಪುರಸಭೆ ವಿಚಾರಗಳಲ್ಲಿ, ಈಗ ಕೆಲವು ಸರಿ ಪುರಸಭೆಯಲ್ಲೇ ನಿಮಗೆ ಈ ಥರ ಏನು ಹೊಲಿಗೆ ಮಿಷಿನ್ ಕೊಡೋ ಕಾರ್ಯಕ್ರಮಗಳಿರ್ತವೆ. ಅವಾಗೆಲ್ಲ ನಿಮಗೆ ತರಬೇತಿ ಸರ್ಟಿಫಿಕೇಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾವಾಗ ಹೋಗ್ಬಿಟ್ಟು ನೀವು ಬ್ಯಾಂಕಲ್ಲಿ ನೀವು ಲೋನ್ ಕೇಳಿದ್ರು ಲೋನ್ ಆಗುತ್ತೆ ನಿಮಗೆ. ಒಂದು ಅಂಗಡಿ ಮಾಡ್ತೀವಿ ಅಂದ್ರೆ ತರಬೇತಿ ಸರ್ಟಿಫಿಕೇಟ್ ಬೇಕೇ ಬೇಕು, ಅದು ಮೈನ್ ಇಂಪಾರ್ಟೆಂಟು.
ಮೇಡಮ್ನವರೇ ನಮಸ್ತೆ. ನೀವಿವತ್ತು ರೋಟರಿ ಸಂಸ್ಥೆಯಿಂದ ಹಾಗೂ ವಿದ್ಯಾ ಸರಸ್ವತಿ ಏನು ಟ್ರೈನಿಂಗ್ ಸೆಂಟರಿಂದ ನೀವೊಂದು ಕೆಲವೊಂದು ತರಬೇತಿಗಳನ್ನು ಪಡ್ಕೊಂಡಿದ್ದೀರ. ಆ ತರಬೇತಿ ಬಗ್ಗೆ ತಮ್ಮ ಅನಿಸಿಕೆ?
ಸರ್, ನಾನು ಬ್ಯೂಟಿ ಪಾರ್ಲರ್ ಕೋರ್ಸಲ್ಲಿ ತೊಗೊಂಡಿರೋದು. ಬ್ಯೂಟಿ ಪಾರ್ಲರ್ ಕೋರ್ಸ್ ನಾನು ತೊಗೊಂಡು ಕಲ್ತಿದ್ದೀನಿ. ಒಂದು ತಿಂಗಳಲ್ಲಿ ಏನು ಹೇಳ್ಕೊಡ್ತಾರೆ ಅಂತ ಅಂದ್ಕೊಂಡಿದ್ವಿ, ಆದರೆ ಆರು ತಿಂಗಳ ಕೋರ್ಸಲ್ಲಿ ಏನೇನು ಹೇಳ್ಕೊಡ್ತಾರಲ್ಲ ಅದು ತುಂಬ ಚೆನ್ನಾಗಿ ಒಂದು ತಿಂಗಳಲ್ಲಿ ನಮಗೆ ನಾಗರಾಜ್ ಸರು, ಅರುಣ ಮ್ಯಾಮು ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಒಂದು ತಿಂಗಳಲ್ಲಿ ನಾವು ಕಲ್ತ್ಬಿಟ್ಟು ಅಂಗಡಿ ಇಡೋ ಲೆವೆಲ್ಗೆ ನಾವು ಬಂದು ನಿಂತಿದ್ದೀವಿ. ಇಲ್ಲಿ ನಮ್ಮ ಕಾಲ ಮೇಲೆ ನಿಂತೀವಿ ಅಂತ ಜವಾಬ್ದಾರಿ ಸಿಚುವೇಶನ್ ನಮಗೆ ತಕ್ಕನಾಗಿ ಕ್ರಿಯೇಟ್ ಆಗಿದೆ. ನಾವು ಯಾವ ಥರ ಬೆಳಿಬೇಕು, ಯಾವ ಥರ ಸಂಪಾದನೆ ಮಾಡಬೇಕು, ಯಾರ ಹತ್ರನೂ ಹೋಗ್ದಲೇ ನಾವು ಯಾವ ರೀತಿ, ಯಾರು ಇವಾಗ ಬಂದು ನಮ್ಮನ್ನ ದುಡ್ಡು ಕೊಡಿ, ಏನು ಮಾಡಿ, ಏನು ಬಿಡಿ ಅಂತ ನಮ್ಮನ್ನ ಯಾರು ಕೇಳೋಗಿಲ್ಲ. ನಾವೇ ಒಬ್ಬರನ್ನ ಕೇಳ್ದಲೆ ನಾವೇ ಸ್ವಂತ ದುಡ್ದ್ಬಿಟ್ಟು ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಳ್ಳೋ ಕೆಪಾಸಿಟಿಯಲ್ಲಿ ನಾವು ಇದೀವಿ ಇವಾಗ. ಆ ನೆಲಕ್ಕೆ ತಂದಿದ್ದಾರೆ ಯಾರು? ರೋಟರಿ ಕ್ಲಬ್ ಅವರು ಮತ್ತು ಶ್ರೀ ವಿದ್ಯಾ ಚಾರಿಟಬಲ್ ಟ್ರಸ್ಟ್ ಅವರು. ಒಂದು ತಿಂಗಳಲ್ಲಿ ನಾವು ತುಂಬ ಚೆನ್ನಾಗಿ ಐಬ್ರೋ ಆಗಲಿ, ಏನು ಹೇರ್ ಕಟ್ ಆಗಲಿ, ಮೇಕಪ್ ಆಗಲಿ, ಯಾವುದೇ ರೀತಿ ಎರೆ ಕೊರತೆ ಇಲ್ದಲೇ ನಮಗೆ ಕಲ್ಸ್ಕೊಟ್ಟಿದ್ದಾರೆ ಅರುಣ ಮ್ಯಾಮು ಮತ್ತು ನಾಗರಾಜ್ ಸರು. ಇವಾಗ ತಾಯಿ ಜೀವನ ಕೊಟ್ಟಿರ್ತಾಳೆ, ಆದರೆ ಶಿಕ್ಷಕರು ಜೀವನವನ್ನು ನೀಡಿದ್ದಾರೆ. ಅದು ನನಗಿಲ್ಲಿ ಗೊತ್ತಾಗಿದೆ ತುಂಬ ಚೆನ್ನಾಗಿ. ಒಂದು ತಿಂಗಳಲ್ಲಿ ನಾನು ತುಂಬ ಚೆನ್ನಾಗಿ ಕಲ್ತಿದ್ದೀವಿ. ನನ್ನ ಥರ ಎಲ್ಲ ಸಹೋದ್ಯೋಗಿಗಳು ತುಂಬ ಚೆನ್ನಾಗಿ ಕಲ್ತಿದ್ದಾರೆ. ನಾನು ಇವಾಗ ಅಂಗಡಿ ಇಡ್ಬೋದು ನೆಕ್ಸ್ಟ್, ಆ ಲೆವೆಲ್ ನಾನು ಬಂದು ನಿಂತಿದ್ದೀನಿ ಅಂದರೆ ಅದಕ್ಕೆ ಕಾರಣ ಅರುಣ ಮ್ಯಾಮು, ನಾಗರಾಜ್ ಸರು ಮತ್ತು ರೋಟರಿ ಕ್ಲಬ್ ಅವರು ಮತ್ತು ವಿದ್ಯಾಸರಸ್ವತಿ ಚಾರಿಟಬಲ್ ಟ್ರಸ್ಟ್. ಇದು ಹೇಳಕ್ಕೆ ನಾನು ತುಂಬ ಇಷ್ಟಪಡ್ತೀನಿ.
ನಿಮ್ಮ ಹೆಸರು
ಸರ್, ನಾವು ಕಲಿಯೋದಂದ್ರೆ ನಾವು ಇನ್ನೊಬ್ರಿಗೂ ಮಾದರಿ ಆಗ್ಬೋದು ಸರ್. ಇನ್ನೊಬ್ರಿಗೂ ನಾಲ್ಕು ಜನಕ್ಕೆ ಹೇಳ್ಕೊಡ್ಬೋದು ಸರ್. ನಾವು ಅಷ್ಟು ಬೆಳೆದಿದ್ದೀವಿ. ನಮ್ಮ ಸ್ವಂತ ದುಡ್ಡನ್ನ ನಾವು ಅರ್ನ್ ಮಾಡ್ಬೋದು. ನಾವು ನಾಲ್ಕು ಜನ ಹತ್ರ ನಿಂತ್ಕೋಬೋದು. ನಮಗೂ ಧೈರ್ಯ ಬಂದಿದೆ ಸರ್. ಇದರಿಂದಾಗಿ ತುಂಬ ಹೆಲ್ಪ್ ಆಗಿದೆ ಸರ್. ನಮಗಷ್ಟೇ ಅಲ್ಲ, ಇನ್ನೂ ಕೆಲವು ಮ- ಹೆಣ್ಮಕ್ಳು ಇದರಲ್ಲಿ ಮುಂದೆ ಬರ್ಬೇಕು ಸರ್.
ಇದರಿಂದ ಅನುಕೂಲ ಆಗ್ತಾ
ಅವ್ರಿಗೂ ನಮ್ಮಿಂದ ಈ ವಿದ್ಯಾ ಸರಸ್ವತಿ ಚಾರಿಟಬಲ್ ಟ್ರಸ್ಟಿಂದ ಅವ್ರಿಗೂ ಹೆಲ್ಪ್ ಆಗಬೇಕು ಸರ್.
ಹೆಸರು ಹೇಳಿ.
ನನ್ನ ಹತ್ರ ಮಂಜುಳಾ ಎನ್ ಅಂತ.
ಸರ್, ನನ್ನ ಹೆಸರು ರಂಜಿತಾ ಬಿ ಆರ್.
ಹೇಮಾವತಿ.
ಎಲ್ಲ ಯಾವ ಊರು?
ಸರ್, ನಂದು ಕಲ್ಯ.
ಸರ್, ನನ್ನ ತಿಪ್ಸಂದ್ರ.
ನಂದು ತಿರುಪತಿ.
ಮಾಗಡಿನಲ್ಲಿ ರೋಟರಿ ಮತ್ತು ತುಮಕೂರಿನ ವಿದ್ಯಾ ಸರಸ್ವತಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನಡೆದಂಥ ಹೊಲಿಗೆ ಯಂತ್ರ ಮತ್ತು ಇತರೆ ತರಬೇತಿ ಶಿಬಿರದಲ್ಲಿ ತರಬೇತಿ ಪಡೆದಿದ್ರಿ.
ವಿದ್ಯಾ
ತರಬೇತಿ ಅನುಭವವನ್ನು ಹಂಚಿಕೊಳ್ಳಿ. ತಮ್ಮ ಹೆಸರು ಹೇಳಿ.
ನನ್ನ ಹೆಸರು ಮಂಜುಳಾ ಎಸ್ ಅಂತ. ನಾನು ಕುಚ್ಚು ಟೈಲರಿಂಗ್ ಮತ್ತು ಕುಚ್ಚು ಎರಡು ಕ್ಲಾಸಲ್ಲೂ ಇದ್ದೀನಿ, ಎರಡು ಕ್ಲಾಸಲ್ಲಿದ್ದೀನಿ.
ಜ್ವರ.
ಸೊ ಒಂದು ತಿಂಗಳಲ್ಲಿ ಒಂದು ತಿಂಗಳು ಕೋರ್ಸ್ ಅಂದಾಗ ನಮಗೂ ಡೌಟ್ ಇತ್ತು, ಒಂದು ತಿಂಗಳಲ್ಲಿ ಏನು ಕಲಿಯೋಕ್ಕಾಗುತ್ತೆ? ಪ್ರತಿಯೊಂದು ಕೋರ್ಸು ಮಿನಿಮಮ್ ಸಿಕ್ಸ್ ಮಂತ್ಸ್ ಇರುತ್ತೆ, ಇಲ್ಲ ಒನ್ ಇಯರ್ ಕೋರ್ಸ್ ಇರುತ್ತೆ. ಇವರು ಒನ್ ಇ ಒಂದು ಮಂತಲ್ಲಿ ಏನು ಪ್ಲೈನ್ ಬ್ಲೌಸ್, ಲೈನಿಂಗ್ ಬ್ಲೌಸ್ ಮತ್ತು ಡ್ರೆಸ್ ಎಲ್ಲ ಕಲಿಸ್ತೀವಿ ಅಂತ ಅಂದಾಗ ಡೌಟ್ಸ್ ನಮಗೆ ತುಂಬಾ ಇತ್ತು. ಸುಮ್ಮನೆ ಏನೋ ಬೇಕಾಬಿಟ್ಟಿ ಮಾಡ್ಕೊಂಡು ಹೋಗ್ತಾರೆ, ಅಥವಾ ಕಲ್ತವ್ರು ಕಲಿತಾರೆ, ಕಲಿದಿದ್ದವ್ರು ಇಲ್ಲ, ಅವ್ರದ್ದೊಂದು ನೇಮ್ ಬರಬೇಕು ಅನ್ನೋದಕ್ಕೋಸ್ಕರ ಅಥವಾ ಫೇಮ್ಗೋ ನೇಮ್ಗೋ ಅಥವಾ ಒಂದು ಒಂದು ಏನಾದರೂ ಅದಕ್ಕೋಸ್ಕರ ಮಾಡ್ತಿದ್ದಾರೆ ಅನ್ನೋದು ನಮ್ಮ ಒಪಿನಿಯನ್ ಇತ್ತು. ಸೊ ಆಗಿದ್ರೂ ಸ್ವಲ್ಪ ನೋಡೋಣ ಹೇಗಿರುತ್ತೆ ಅಂತ ಫಸ್ಟ್ ಬಂದು ಅವ್ರ ಫೋನ್ ನಂಬರ್ ತೊಗೊಂಡು ಬಂದು ವಿಚಾರಿಸಿದ್ವಿ. ವಿಚಾರಿಸಿದಾಗ ಅವಾಗ ಗೊತ್ತಾಗಿದ್ದು ನಮ್ಗೆ ಏನಂತ ಹೇಳಿದ್ರೆ, ಸೊ ತುಂಬ ಒಳ್ಳೆ ರೆಸ್ಪಾನ್ಸ್ ಇತ್ತು ಅವ್ರ ಕಡೆಯಿಂದ, ಒಳ್ಳೆ ರೆಸ್ಪಾನ್ಸ್ ಬಂತು. ಸೊ ಹಾಗಾಗಿ ನಾವೇನು ಅಂದ್ಕೊಂಡ್ವಿ, ಆಯಿತು ಒಂದು ಒನ್ ಮಂತ್ ಅಲ್ವಾ, ಟೈಮ್ ಕೊಟ್ಟು ನೋಡೋಣ ಅಂದು ಬಂದ್ವಿ. ಸೊ ಬಂದಿದ್ದಕ್ಕೆ ಯಾವುದೇ ರೀತಿ ಲಾಸ್ ಆಗಿಲ್ಲ. ಸೊ ಪ್ರತಿಯೊಂದನ್ನು ಕಲ್ತಿದ್ದೀವಿ, ಪರ್ಫೆಕ್ಟಾಗಿ ಕಲ್ತಿದ್ದೀವಿ, ನಾವೇ ಅದನ್ನು ಹಾಕ್ಕೊಂಡಿದ್ದೀವಿ. ಇವನ್ ಟೀಚರ್ಸು ಸಹಿತ ಯಾವುದೇ ರೀತಿ ಕೋಪ ಮಾಡ್ಕೊಳ್ದೆ, ಸೊ ನಾವೀಗ ಇವಾಗಿನವರು ಸ್ವಲ್ಪ ಅಪ್ಡೇಟು ನೋಡಿಕೊಂಡು ಸ್ವಲ್ಪ ಅವರೊಂದು ಹೇಳಿದ್ರೆ ನಾವೇ ಒಂದು ಟ್ರೈ ಮಾಡಿದೆ, ಆ ಥರದ್ದೆಲ್ಲ ಆಗಿದೆ ನಮ್ಮ ಕಡೆಯಿಂದ ಮಿಸ್ಟೇಕ್ಸು. ಸೊ ಅದನ್ನೆಲ್ಲದನ್ನು ಬೇಜಾರು ಮಾಡ್ಕೊಳ್ದೇನೆ ಇದೀಗಲ್ಲ ಹೀಗೆ ಅಂತ ಪೇಷನ್ಸಿಂದ ಹೇಳ್ಕೊಟ್ಟಿದ್ದಾರೆ. ಶಶಿಕಲಾ ಮೇಡಮ್ ಇರ್ಬೋದು, ಬಿಂದು ಮೇಡಮ್ ಇರ್ಬೋದು, ಪ್ರಸನ್ನ ಮ್ಯಾಮ್ ಇರ್ಬೋದು. ಸೊ ಮೂವರು ಅಷ್ಟೇ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ನಾವು ಕ್ರೋಶ ಕ್ಲಾಸಲ್ಲೂ ಸಹಿತ ನಮಗೊಂದು ಸಿಂಗಲ್ ಲಾಕ್ ಮಾಡೋದು ಗೊತ್ತಾಗ್ತಿರ್ಲಿಲ್ಲ, ಚೈನ್ ಸಹಿತ ಹಾಕೋದು. ಇವನ್ ತುಂಬ ಜನ ಹೇಳ್ತಾರೆ ಇವಾಗೇನು ಯೂಟ್ಯೂಬಲ್ಲಿ ನೋಡಿಕೊಂಡು ಎಲ್ಲದನ್ನು ಕಲಿಬೋದು, ಎಲ್ಲದೂ ಮಾಡ್ಬೋದು. ಅದನ್ನು ನಾವು ಟ್ರೈ ಮಾಡಿದ್ವಿ, ಬಟ್ ಯಾವುದೋ ಸಕ್ಸಸ್ಫುಲ್ ಆಗಿಲ್ಲ. ಒಂದು ಚೈನ್ ಸಹಿತ ನೀಟಾಗಿ ಬರ್ತಿರ್ಲಿಲ್ಲ. ಸ್ಟಾರ್ಟಿಂಗಲ್ಲಿ ಅನಿಸಿದ್ದು ಉಂಟು, ಇಷ್ಟೊಂದು ಪೇಷನ್ಸಿಂದ ಕುತ್ಕೊಂಡು ಯಾರು ಹಾಕ್ತಾರೆ, ಸೊ ಇದು ಬೇಡ ಬೇಡ ಬಿಟ್ಬಿಡೋಣ, ಸೊ ಇದು ಬರುತ್ತಾ ನಿಜವಾಗ್ಲೂ ಅನ್ನೋದೆಲ್ಲ ಡೌಟ್ಸ್ ಇದ್ದಿದ್ದುಂಟು. ಹೋಗ್ತಾ ಹೋಗ್ತಾ ಒಂದು ಫಿಫ್ಟೀನ್ ಡೇಸ್ ಕಳೆದ ಮೇಲೆ ನಮಗೊಂದು ಹೋಗಿ ಬಂದಿದೆ. ಇವಾಗ ಒಂದು ಸ್ಯಾರಿಗೆ ನಮ್ಮ ಸ್ಯಾರಿಗೆ ನಾವೇ ಹಾಕ್ಕೊಟ್ಟಿದ್ದೀವಿ, ಎಷ್ಟೋ ಜನ ಅರ್ನ್ ಮಾಡಿದ್ದೀವಿ ಆಲ್ರೆಡಿ ಹಾಕ್ಕೊಟ್ಟು. ಸೊ ಈ ಥರದ್ದೊಂದು ಇದನ್ನು ನಾವು ಒಂದು ಮಂತಲ್ಲಿ ಕಲ್ತಿದ್ದೀವಿ.
ಮೇಡಮ್ ನಮಸ್ತೆ. ಮಾಗಡಿಯಲ್ಲಿ ನಡೆದಂತಹ ರೋಟರಿ ಮಾಗಡಿ ಸೆಂಟ್ರಲ್ ಹಾಗೂ ವಿದ್ಯಾ ಸರಸ್ವತಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಹಲವಾರು ತರಬೇತಿಗಳನ್ನು ಪಡ್ಕೊಂಡಿದ್ದೀರಾ. ಆ ತರಬೇತಿಯಿಂದ ನಿಮಗೆ ಏನು ಉಪಯೋಗ ಆಯಿತು?
ಸರ್, ನಾನು ಹೌಸ್ ವೈಫು ನಾನು ಹೌಸ್ ವೈಫು ಒಂದು ತಿಂಗಳಲ್ಲಿ ಟೈಲರಿಂಗ್ ಕಲಿಸ್ತೀನಿ ಅಂತ ಹೇಳಿದ್ರು. ಇವ್ರು ಏನು ಕಲಿಸ್ತಾರೆ ಅಂತ ನಮಗೆ ತುಂಬ ಆಸಕ್ತಿ ಆಯಿತು. ನಾವು ಬಂದ್ವಿ, ಕೇಳಿದ್ವಿ, ನಾವು ಕಲಿಸ್ತೀವಿ, ಅದು ನೀವು ಕಲೀರಮ್ಮ, ಏನು ಅಂತ ನೀವು ಕಲೀರಿ ಅಂದರು. ತುಂಬ ಕಲ್ತಿದ್ದೀವಿ ಸರ್. ಫಸ್ಟು ಗುಂಡಿ ಗುಂಡಿ ಹಾಕೋದು ಮತ್ತು ಎಲ್ಲ ಇದು ಮಾಡೋದು ಎಲ್ಲ ಕಲಿಸಿದ್ರು. ನಾವು ನಮ್ಮ ಬ್ಲೌಸ್ನ ನಾವೇ ಹಾಕಿ ಹೊಲಿಯೋ ಕೆಪಾಸಿಟಿ ನಮಗೆ ಬಂದಿದೆ. ಒಂದು ಬ್ಲೌಸ್ಗೆ ಈಗ ಮುನ್ನೂರು ರೂಪಾಯಿ ಇದೆ ಸರ್. ಅದನ್ನು ನಾವು ನಾವೇ ಸ್ವಂತ ಹೊಲೆದು ಹಾಕೊಳ್ಳೋ ಕೆಪಾಸಿಟಿ ನಮಗೆ ಬಂದಿದೆ. ತುಂಬಾ ಒಳ್ಳೇದು ಮಾಡಿದ್ದಾರೆ. ಹೆಣ್ಮಕ್ಳಿಗೆ ಇದು ತುಂಬ ಉಪಯೋಗ ಆಗಿದೆ. ಅದರಿಂದ ನಮಗೆ ಈ ಕಾಸು ಅನ್ನೋದು ಮುಖ್ಯ ಅಲ್ಲ ಸರ್, ನಾವೇನು ಕಲ್ತಿದ್ದೀವಿ ಅನ್ನೋದು ಮುಖ್ಯ ಅಲ್ವಾ ಸರ್. ಇದರಿಂದ ನಮಗೆ ನಮಗೆ ಟೀಚರ್ ಬಂದಿದ್ರು, ಅವ್ರೂ ನಮಗೆ ಚೆನ್ನಾಗೇ ಹೇಳ್ಕೊಟ್ರು. ಒಂದು ಸಲ ಹತ್ತು ಸಲ ಬಂದು ನಮಗೆ ಕೇಳಿ ಮಾಡಿ ಅಂತ ಹೇಳಿದ್ರು. ನಾವು ಕಲ್ತಿದ್ದೀವಿ. ಇದರಿಂದ ನಮ್ಗೆ ತುಂಬ ಉಪಯೋಗ ಆಗಿದೆ. ಇದು ಹೆಂಗಸರುಗಳಿಗೆ ಅಲ್ಲ ಸರ್, ಮದುವೆ ಆಗಿರೋರು, ಆಗಿಲ್ದಿದ್ದವರು, ಹುಡುಗಿರು ಎಲ್ಲ ಬಂದು ಕಲ್ತಿದ್ದಾರೆ. ಭೇದ ಭಾವ ಅನ್ನೋದು ಎಲ್ಲ ಬಂದು ಕಲ್ತಿದ್ದಾರೆ. ನಾವು ಅಕ್ಕ ತಂಗಿಯರ ಥರನೇ ಒಂದು ತಿಂಗಳನ್ನು ಬಂದು ಇಲ್ಲಿ ಕಲ್ತಿದ್ದೀವಿ. ಆದ್ದರಿಂದ ನಂಗೆ ತುಂಬ ಸಂತೋಷ ಆಯ್ತು. ಇದೇ ಥರ ಎಲ್ಲ ಹಳ್ಳಿ ಹಳ್ಳಿಗಳಿಗೂ ಹೋಗಿ ಇದನ್ನು ಕಲಿಸಿದ್ರೆ ಹೆಣ್ಮಕ್ಳಿಗೆ ತುಂಬ ಉಪಯೋಗ ಅನ್ನಿಸ್ತಿದೆ ಅಂತ ನನ್ನ ಭಾವನೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.